ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗಿದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತಿನ ಬ್ಲಾಗ್ದಾಗ ಏನೇನಾಗ್ತದೆ ನೋಡಂಬರ್ರಿ. ನಮ್ಮ ಸಂಸ್ಕೃತಿ ನೋಡ್ರಿ, ಅವ್ರ ತಮ್ಮನ ಜೋಳಿಗ್ಯಾಗ ಆಕಿ ಆಟ ಆಡ್ಲಕತ್ತಾಳ. ಅವ್ರ ತಮ್ಮನ್ಕಿಂತ ಒಂಚೂರು ಹೆಚ್ಚಿನ ಪ್ರೀತಿನೇ ಆಕಿಗೆ ತೋರಿಸ್ಬೇಕು. ಭಾಳ ಮೊಂಡಾಳ ಮತ್ತು ಭಾಳ ಬೆರಕಿನೂ ಅದಾಳ. ಬರ್ರಿ ಸ್ಟಾರ್ಟ್ ಮಾಡಿ. ನಮ್ಮ ಕಡೆ ಅಮಾಶಿ ಅಂತೂ ಇವತ್ತು ಮಾಡ್ಯಾರ. ಅಂದ್ರೆ ಎರಡು ದಿನ ಬಂದಾತ, ಬುಧವಾರ ಮತ್ತು ಗುರುವಾರ. ಇವತ್ತು ಬುಧವಾರಿನ ವಿಡಿಯೋ ಅದ, ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ದಿನದ್ದು. ಇವತ್ತು ಹೋಳ್ಗೆಗಳಿಗೆ ಏನು ಮಾಡಂಗಿಲ್ಲ, ಅನ್ನ ಕುದಿಲಿಕ್ಕೆ ಇಟ್ಟಿವಿ ದೇವರಿಗೆ. ಅನ್ನ ಮತ್ತು ಸಕ್ಕರೆ ಇಲ್ಲ, ಅನ್ನ ಬೆಲ್ಲ ಹಿಂಗೇನ್ರ ತೋರಿಸ್ಬಿಡ್ಬೇಕಂತೇಳಿ. ಮತ್ತು ದೇವ್ರ ಗುಡಿಗೂ ಹೋಗಿ ಬರಬೇಕು, ತೆಂಗಿನಕಾಯಿ ಹೊಡ್ಕೊಂಬರ್ಲಕ್ಕ. ನಮ್ಮ ಕುಕ್ಕರ್ ನೋಡ್ರಿ ಯಾವ ಗತಿ ಆಗ್ಯದ. ಒಂದಿನ ಅನ್ನಕ್ಕಿಟ್ಟು ಆಯಿ ನೋಡತ್ತ ಹೇಳೋಗನ ಮ್ಯಾಗಿನ ಪ್ಲಾಸ್ಟಿಕ್ದೇನು ಇರ್ತದಲ್ರಿ ಅದು ವಿಸಿಲ್ ಹೊಡೆಯೋದು, ಅದ್ರದ್ದು ಸುಟ್ಟು ಹೋಗಿಬಿಟ್ಟದ ಹೊಳಿ ಬರೋದ್ರಾಗೆ. ಆಮೇಲೆ ಅದು ಒಂದು ಸ್ವಲ್ಪ ಇದನ್ನು ಮುರಿದು ಬಿಟ್ಟದ್ರಿ, ಅದು ಏನು ಹಿಡ್ದು ಆ ಕಡೆ ಈ ಕಡೆ ಸರ್ಸಾಡ್ತೀವಲ್ಲ ಅದ್ರ ಹ್ಯಾಂಡ ಅದನ್ನು ಹೋಗಿಬಿಟ್ಟದ. ಹಾಗಾಗಿನೇ ಎರಡು ಕುಕ್ಕರ್ ತೊಗೊಂಡು ಬಂದ್ರೆ ಆಯಿ. ಮತ್ತು ಇಲ್ಲಿ ಆಯಿ ಗೋಧಿ ಹಿಟ್ಟು ನಾದಿಟ್ಟಾಳ. ಇನ್ನು ಉಪ್ಪಿಟ್ಟು ಮಾಡ್ಬೇಕಂತ ಮಾಡಿದ್ದೆ, ಏನಾಗ್ತದೆ ಗೊತ್ತಿಲ್ಲ. ಈ ಕಡೆ ಮ್ಯಾಗ ಅಡ್ಗೆ ಮಾಡ್ಬೇಕಂತೇಳಿ ನಾ ಬಂದು ನಿಂತೀನಿ ರೀ. ಅದು ನೋಡ್ರಿ, ನಾನು ಅರ್ಬಿ ಹಿಡ್ಕೊಂಡು ನಿಂತು ಬಿಟ್ಟಾನ ಇಲ್ಲಿ ಚೀರ್ಲಾಕತ್ತಾನ, ಮ್ಯಾಗ ಹೊತ್ಕೋ ಮ್ಯಾಗ ಹೊತ್ಕೋ ಅಂತೇಳಿ. ಅವ್ನಿಗೆ ಹೊತ್ಕೋಬೇಕಾಗ್ಯದ, ಯಾರು ಹೊತ್ಕೊಳ್ಳೋರಿಲ್ಲ, ಹಾಗಾಗಿ ಅಳ್ಳಾಕತ್ತಾನ ಇಲ್ಲಿ ಬಂದು ನಿಂತು. ಇದು ಎಲ್ಲ ಒಟ್ಟು ಕೆಳಗೆಲ್ಲ ಚಲ್ಲಿ ಬಿಡೋದಿನ ಕೆಲಸ. ಶೇಂಗಾ ತಿಂದು ನೋಡ್ರಿ ಮನಿಯೆಲ್ಲ ಹೆಂಗೆ ಚಲ ನಮ್ಮ ಸಂಸ್ಕೃತಿ. ಒಂದು ಸ್ವಲ್ಪ ಅಂಗಡಿಗೆ ಹೋಗೋದದ, ಜಿಪ್ರಿ ತಲೆ ಬಿಟ್ಕೊಂಡು ನಿಂತಾಳ ಹೆಂಗೆ ನೋಡು ಕಡ್ಡಿಗತ್ಲೆ. ಏನೋ ಟೆಂಗೆ ಟೆಂಗೆ ಅಂತೇಳಿ ಕೂಗಾಡ್ಲಕತ್ತಾಳ. ನಾನು ಬರ್ತೀನಿ ಮಮ್ಮಿ ಅಂತಂದಳು. ಆಕಿ ಕರ್ಕೊಂಡು ಈ ಸದ ಅಂಗಡಿಗೆ ಹೋಗಿ ಬರ್ತೇನೆ ರೀ. ಏನೋ ಒಂದು ಸ್ವಲ್ಪ ತೆಂಗಿನಕಾಯಿ ಎಣ್ಣೆ ಅದು ಇದು ತರೋದೈತಿ. ದೊಡ್ಡವ್ರ ಜೊತೆ ಅಂಗಡಿಗೆ ಬಂದ್ರೆ ಒಟ್ಟು ಸುಮ್ ಕುಂದ್ರಂಗಿಲ್ಲ ನೋಡ್ರಿ. ಏನಾರ ಒಂದು ಇಸ್ಕುಟ್ಲಿಲ್ಲ ಅಂದ್ರೆ ಸುಮ್ಮಿರಂಗಿಲ್ಲ. ಆಕೇನು ಸಂಸ್ಕೃತಿ ಶೇವ ಬೇಕು ಮತ್ತು ಬಿಸ್ಕಿಟ್ ಬೇಕಂದು ಒಂದು ಪಾರ್ಲೆ ಬಿಸ್ಕಿಟ ಶೇವ ಕೊಡ್ಸೀನಿ. ಅದು ಕೈಯಾಗ ಇಟ್ಕೊ ಅಲ್ಲೇ ಕೆಳಗೆ ತನ್ನ ಒಯ್ದು ಉಡ್ಯದಾಗ ಸುರ್ಕೊಂಡು ಬಿಟ್ಲು. ಎಲ್ಲ ಅರ್ಬಿ ಎಲ್ಲ ಖಾರ ಆತಾವ ಅಂತ ಹೇಳ್ಕಂದ್ರೆ ಮತ್ತು ಬ್ಯಾರೆದ್ರಾಗ ಹೊಳ್ಳಿ ಅದೇ ಕವರ್ನಾಗ ಹಾಕಿ ಕೊಟ್ಟೆನ ಆಕಿಗೆ. ಇಬ್ಬರು ತಿನ್ಕೋತ ಕೂತಿದ್ರು. ಅವ್ರ ತಮ್ಮಾಗ ಒಂದು ಸ್ವಲ್ಪ ಹಾಕನ್ನ ಹ್ಞೂ ಮಮ್ಮಿ ಅಂತ ಹೇಳಿದ್ಲು. ಅವೇನು ತಿನ್ನಂಗಿಲ್ಲ, ಖಾರ ಬೇರೆ ಇರ್ತಾವಲ್ಲ ತಿನ್ನಂಗಿಲ್ಲ. ಆದ್ರೆ ಸುಮ್ಮ ಒಂಚೂರು ಆಡ್ಸ್ಕೋತ ಒಂದು ಸ್ವಲ್ಪ ಸ್ವಲ್ಪ ಬಾಯಾಗ ಹಾಕವ ತನ್ನ ಹ್ಞೂ ಅಂತ ಹೇಳಿದ್ಲು. ಅಡ್ಗೆ ಮಾಡಿಸ್ಕೊಡಂಗಿಲ್ಲ ಇಲ್ಲಾಂದ್ರೆ ನನಗೆ. ಸಂಸ್ಕೃತಿಗೆ ಶಾಲೆಗೆ ಬಿಟ್ಟು ನಾನು ಒಂದು ಸ್ವಲ್ಪ ದೇವರಿಗೆ ನೈವೇದ್ಯ ಕೊಟ್ಟು ಬರ್ತೀನಿ ರೀ. ನೈವೇದ್ಯ ಮಾಡಿಟ್ಟದ. ಒಂದು ತೆಂಗಿನಕಾಯಿ ಅಂತೂ ಭಾಳ ತುಟ್ಟಿ ಆಗ್ಯಾವು. ಒಂದು ತೆಂಗಿನಕಾಯಿಗೆ ಇಪ್ಪತ್ತೈದು ರೂಪಾಯಿ ಆತ. ಒಂದು ನಾಲ್ಕು ದೇವರಿಗೆ ತೆಂಗಿನಕಾಯಿ ಹೊಡಿಬೇಕಂದ್ರೆ ನೂರು ರೂಪಾಯಿ ಆತದ ನೋಡ್ರಿ. ಈಗ ರೇಟ್ ಯಾಕೋ ಜಾಸ್ತಿ ಆಗ್ಯದ ಮೊದ್ಲಿನ್ಕಿಂತ. ಇದು ದೀಪ ತರ್ಲಿಕ್ಕೆ ಹೊಂಟಾರಿ ನಮ್ಮಲ್ಲಿ ಮಾನಮಿಗೆ. ತುಳಜಾಪುರಕ್ಕೆ ಹೋಗಿ ದೀಪ ತೊಗೊಂಬರ್ತಾರ. ಗಾಡಿ ಹೋಯ್ತು ನೋಡ್ರಿ ಅದ್ರಾಗ. ಹೊಳ್ಳಿ ಬರುವಾಗ ನಡ್ಕೋತ ಬರ್ತಾರ ನಾಳಿನ ದಿನ. ಗೀಟ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನ್ಯಾಗ ಕೂತಿದ್ದೇವ್ರಿ. ನಮ್ಮ ಅಭಿ ಮಲ್ಕೊಂಡೇ ಇದ್ದ, ಅವನು ಮನ್ಗಿಸಿದ್ದೆ ನಾನು. ಮಧ್ಯಾಹ್ನ ಮ್ಯಾಗ ಆಗ್ಯದ ಈಗ. ಗುಬ್ಬಿಗೆ ಬೆನ್ನು ಹತ್ತಿ ಹೊಡ್ಕೋತ ಅದಕ್ಕೆ ಹಿಡ್ಲಿಕ್ಕೆ ಹೋಗಿ ಅಲ್ಲಿಗೆ ತುಳಸಿ ಕಟ್ಟಿ ತನಕ ಹೋಗಿ ಕೂತ ನೋಡ್ರಿ. ನಾನು ಇಲ್ಲಿ ಹೊರಗಡೆ ಒಂದು ಸ್ವಲ್ಪ ಕಟ್ಟಿ ಮ್ಯಾಗ ಶೇಂಗಾ ಒಣ ಹಾಕಿನಿ. ಇನ್ನೊಂದು ಸ್ವಲ್ಪ ಅದಾವು ಮ್ಯಾಗ ಅದಾವು. ಮೊದ್ಲು ಇವು ಇಷ್ಟಾರ ಒಣಗಲಿ, ತೆಳ್ಳಗೆ ಹಾಕದ ಅಂದ್ರೆ ಜಲ್ದಿ ಒಣಗ್ತದ. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ದನ ಕರ ಅವು ಇವು ಭಾಳ ಬರ್ತಾವು, ಹಾಗಾಗಿ ಕಟ್ಟಿ ಮ್ಯಾಗ ಹಾಕೊಂಡು ಕೂತೀನಿ. ಅವ ನಮ್ಮ ಅಭಿ ಅಲ್ಲಿ ಹೋಗಿ ಏನೇನೋ ಕಾರ್ಬಾರ್ ನಡ್ಸ್ಯಾನ, ಏನು ಮಾಡ್ಲಕತ್ತಾನ. ಸಿಕ್ಕಿದ್ದೆಲ್ಲ ಬಡದು ಬಾಯಾಗ ಹಾಕ್ಕೊಳ್ಳೋದು, ಇಲ್ಲಾಂದ್ರೆ ರಾಡಿ ಅದು ಆಡ್ಲಿಕ್ಕೆ ಹೋಗ್ತಾನ. ಮೈಯೆಲ್ಲ ನೋಡ್ರಿ ಹೆಂಗೆ ಮಾಡ್ಕೊಳಣ. ಅಲ್ಲಿ ನೀರು ಚೆಲ್ಲವ, ಅದ್ರಾಗ ಹೋಗಿ ಬಡ್ದು ಬಡ್ದು ಆಡ್ಬಿಟ್ಟಾನ.
ಏನು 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 ಎಲ್ಲಿ ಓಡೋತಿ, ಎಲ್ಲಿ ಓಡೋತಿ, ಎಲ್ಲಿ ಓಡೋತಿ, ಆ ಎಲ್ಲಿ ಓಡಿ ಹೋತಿ ನೋಡ್ರಿ, ನನ್ನ ಕೈಯಿಂದ ಓಡಿ ಹೋತಾನತ್ತೆ, ಹೆಂಗೆ ಓಡ್ತಾನ. ಎಲ್ಲಿ ಹೊಂಟಿದಿ? ಅರ್ಬಿ ನೋಡು, ಅರ್ಬಿ ಹೆಂಗಾಗ್ಯಾವ ಹೊಲಸ. ಊಟ ಗೀಟ ಮಾಡಿ ಒಂದು ಸ್ವಲ್ಪ ಮನ್ಕೋಬೇಕತ್ತರಿ, ಮನ್ಕೊಂಡಿದ್ದಾರೆ. ಯಾಕೋ ಮಳೆ ಬರೋ ಸಂಭವ ಅದ. ಒಂದು ನಾ ಎಂಟು ಹತ್ತು ದಿನ ಆಯಿತು ಭಾಳ ದಗಾಸ್ಲಿಕತ್ತಿತ್ತು. ಮಳೆ ಬರ್ಲಕತ್ತಿದ್ದ ಅವಾಜಿಗೆ ಅಭಿ ಭಾಳ ಅಂಜಿ ಬಿಟ್ಟಾರೆ, ಅಳ್ಳಕತ್ತ, ಹನಿ ಹನಿ ಬೀಳಾಕತ್ತಿತ್ತು ಅಷ್ಟೇ. ಒಂದು ಸೌನ ಆ ಕಡಮ್ ಈ ಕಡಮಿ ನೋಡೇ ನೋಡ್ಲಕತ್ತಾನ. ಒಂದು ಸ್ವಲ್ಪ ಪತ್ರ ಅವಲ್ಲ ಮ್ಯಾಗ ನಮ್ದು ಆರ್ ಸಿ ಸಿ ಎಲ್ಲ, ಮಳೆ ಅದು ಬರ್ಲಕತ್ತಂದ್ರೆ ಒಂದು ಸ್ವಲ್ಪ ಸೌಂಡ್ ಜಾಸ್ತಿನೇ ಬರ್ತದ. ಗಾಬರಿಯಾಗಿ ನೋಡ್ಲಕತ್ತಾನ, ಎಲ್ಲಿ ನನಗೆ ಬಿಡವಲ್ಲ. ಸ್ವಲ್ಪ ತೆಳಗೆ ಇಳಿಸ್ಬೇಕಂತಂದ್ರೆ ಎಲ್ಲಿ ಇಳಿಸ್ಕೊಡಲ್ಲಾಗ್ಯಾನ್ರಿ. ಬಂದು ಬಾಲೆ ಮಂಗ್ಯ ಮೈಗೆ ಹತ್ಕೊಂಡು ಕೂತಂಗೆ ಹತ್ಕೊಂಡು ಕೂತು ಬಿಟ್ಟಾನ, ಎಲ್ಲಿ ಇಳ್ಲಿಕ್ಕೆ ತಯಾರಿಲ್ಲ, ಅಂಜ್ಲಿಕತ್ತಾನ. ಮಳೆ ಬರ್ಲಿಕತ್ತದ, ಮ ಬರೀ ಮಳೆ ಹನಿ ನೀರಿಗೆ ಅಷ್ಟು ಸೌಂಡಿಗೆ ಅಂಜ್ಲಿಕತ್ತಾನವ. ಅಂತೂ ಭಾಳ ಜೋರು ಬರ್ಲಿಕತ್ತೈತೆ ನೋಡ್ರಿ. ಗಾಳಿನೂ ಹಾಗೆ ಒಂದು ಸ್ವಲ್ಪ ಆದ, ಹನಿನೂ ಜೋರು ಅದಾವು. ಒಂದು ಸ್ವಲ್ಪ ಮಳೆ ಭಾಳ ಜೋರು ಬರ್ಲಕತ್ತಿದ್ರಿಂದ ಅಲ್ಲೆಲ್ಲ ರೋಡ್ ಮ್ಯಾಗೆಲ್ಲ ನೀರೆಲ್ಲ ಹಳ್ಳ ಹರ್ದಂಗೆ ಹೋಗ್ಲಿಕತ್ತದ ನೋಡ್ರಿ. ಮಾಡ ಎಷ್ಟಾಗ್ಯದ, ಕತ್ಲು ಕತ್ಲು ಕಾಣಿಸ್ದಂಗೆ ಆಗ್ಲಕತ್ತದ, ಮಂಜು ಮಂಜು ಆದಂಗೆ ಆಗ್ಯದ ಎಲ್ಲ ವಾತಾವರಣ. ಒಂದು ಹತ್ತು ಹನ್ನೆರಡು ದಿನ ಐತ್ರಿ ಭಾಳ ಬಿಸಿಲು ಬಿದ್ದು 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 ಭಾಳ ಚರಗರ್ಲಿಕತ್ತಿತ್ತು, ಭೂಮಿ ಎಲ್ಲ ತಂಪಾಯ್ತು ನೋಡ್ರಿ. ಈಗ ಮಳೆ ಬಂದಿದ್ದಕ್ಕೆ ಆಗ ಶೇಂಗಾ ಒಂದು ಹರ್ಲಿಕತ್ತಾರ, ಅರ್ಧಂಬರ್ಧ ಆಗಿಬಿಡ್ತು ನೋಡ್ರಿ. ಮಾನಮಾಗ ಯಾವಾಗಲೂ ಮಳೆ ಬಂದೇ ಬರ್ತದ, ಫಿಕ್ಸ್ ಬರ್ತದ. ಜೋರಾಗಿ ಬರಲಿಲ್ಲ ಅಂದರೂ ಜಿಡಿ ಜಿಡಿಯರೇ ಬಂದೇ ಬರ್ತದ. ಹೊಲ್ದಾಗ ಶೇಂಗಾ ಹರಿಯೋದಿತ್ತು ಇನ್ನೊಂದು ಸ್ವಲ್ಪ, ಆದರೂ ಮತ್ತು ಬರಬೇಕಲ್ಲ, ಮಳೆನೂ ಬೇಕಲ್ಲ, ಇಲ್ಲಂದ್ರೆ ಹೆಂಗೆ ನಡೀತದ. ಹೊತ್ತು ಮುಣಗದಂಗೆ ಅನಿಸ್ಬಿಡ್ತು ನೋಡ್ರಿ. ಒಂದು ಸ್ವಲ್ಪ ಮಳೆ ಬಂದು ಮಾಡಾಗಿತ್ತು, ಹಾಗಾಗಿ ಗ್ಯಾಸ್ ಒಂಚೂರು ಹೀಗೆ ಒರೆಸ್ಕೊಂಡ್ರಾಯ್ತು. ಅಭಿ ವಾಪಸ್ ಮಲ್ಕೊಂಡಿದ್ದಾರೆ ಅವನು. ಅದಕ್ಕೆ ಗ್ಯಾಸ್ ಒರೆಸಿ ಬಾಂಡೆ ತಿಕ್ಕಿ ಅರ್ಬಿ ಅದು ತಂದು ಇಟ್ಟಿದ್ದೆ, ಅರ್ಬಿ ಮಡ್ಚಿರಲಿಲ್ಲ, ಅರ್ಬಿ ಇಟ್ಟು ಮಡ್ಚ್ಲಿಕ್ಕೆ ಬರ್ತದೆ ಕಸ ಹುಡುಗಿ ಅಂತೇಳಿ ಗ್ಯಾಸ್ ಒರೆಸ್ಕೊತ ನಿಂತ. ಎದ್ನಂದ್ರೆ ಒಟ್ಟು ಮನ್ಯಾಗ ಕುಂದ್ರಂಗಿಲ್ಲ ರೀ, ಅವನಿಗೆ ಹೊರಗೆ ಓಡಾಡ್ಲಿಕ್ಕೆ ಜಾಗ ಬೇಕು. ಇದು ಮಳೆ ಬಂದೆಲ್ಲ ಹಸಿ ಆಗ್ಯದ, ಅವ್ನು ಹೇಳೋದ್ರಾಗೆ ಒಂದು ಸ್ವಲ್ಪ ಬೆಳಕು ಈಗ ಒಂಚೂರು ಗಾಳಿ ಅದು ಆಡ್ತಂದ್ರೆ ಜಲ್ದಿ ಪರಿಶಿ ಅದು ಒಣಗ್ತಾವು, ಆಡ್ಲಿಕ್ಕೆ ಬರ್ತದೆ ಅಂತೇಳಿ ಕಸ ಹುಡುಗ್ಲಿಕತ್ತೀನಿ ಮೊದಲು, ಆಮೇಲೆ ಬಾಂಡೆನೇ ತಿಕ್ಕಿದ್ರೈತೆ ಅಂತೇಳಿ ಎಲ್ಲ ಕಸ ಗುಡಿಸ್ತೀನಿ ಅವ ಹೇಳೋದ್ರಾಗೆ. ಅಭಿ ನೋಡ್ರಿ ಎದ್ದೆ ಬಿಟ್ಟ, ಇನ್ನೂ ಬಾಂಡೆ ತಿಕ್ಕದಿಟ್ಟು, ಬಾಂಡೆ ಎಲ್ಲಕ್ಕೇನು ಒಂದು ಎರಡು ಮೂರು ಅಷ್ಟೇ ಇದ್ದು ಎದ್ದು ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅವನಿಗೆ ತೊಗೊಂಡು ನಿಂತೀನಿ ನೋಡ್ರಿ ಯಾವ ಥರದಾಗ ಕಿರಿಕಿರಿ ಮಾಡ್ಲಕತ್ತ, ನಿದ್ದೆಗಣ್ಣಾಗಿದ್ದಾನಲ್ಲ ಒಂದು ಸ್ವಲ್ಪ ಅಳ್ಳಾಕತ್ತ. ಆಮೇಲೆ ಫೋನ್ ಒಂದು ಬತ್ತು ನನಗೆ, ನಮ್ಮ ಎಮ್ಮಿ ಇದದತ್ತ ಇಂಥ ಮಳೆ ಬರ್ಯಾಗ ಮಳೆ ಬರೋ ಟೈಮ್ನಾಗ ಇದದ ನೋಡ್ರಿ ಅದನ್ನು. ಈಗ ಗುಗ್ರಿ ಕುದಿಗ್ಲಿಕ್ಕೆ ಹಾಕಬೇಕು, ಗುಗ್ರಿ ಒಲೆ ಮ್ಯಾಗೆ ಕುದಿಸ್ತೀನಿ, ಜೋಳದ ಗುಗ್ರಿ ಹಾಕಬೇಕು. ಹೊಟ್ಟೆ ಖಾಲಿ ಆಗಿರ್ತದಲ್ಲ, ಮೊದಲು ಇಷ್ಟು ದಿನ ಹೊಟ್ಯಾಗ ಕರ ಇರ್ತದ, ಈಗ ಕರ ಖಾಲಿ ಆದ್ಗಡೆ ಹಸಿವು ಜಾಸ್ತಿ ಆಗ್ತದ. ಅದಕ್ಕೆ ಅದಕ್ಕೆ ಜೋಳದ ಗುಗ್ರಿ ಕುದ್ಲಿಕ್ಕೆ ಹಾಕ್ಬೇಕಂತೇಳಿ ನೀರು ಹಾಕ್ಲಿಕತ್ತೀನಿ ರೀ. ನಮ್ಮ ಅಭಿ ಮ್ಯಾಗಿಂದಲ್ಲಿ ಇಳಿಲಿಕ್ಕೆ ತಯಾರಿಲ್ಲ, ಎಲ್ಲ ಕಿಲಾಪ್ ಮಾಡ್ಲಕತ್ತಾನ. ಜೋಳದ ಚೀಲ ಒಂದು ಕೌದಿ ಎಲ್ಲ ಮ್ಯಾಗ ಇಟ್ಬಿಟ್ಟಿವಿ, ಜೋಳದ ಚೀಲ ತಳದಾಗ ಉಳ್ದದ. ಈಗ ಒಲಿ ಹೊತ್ತಿಸಿ ನೀರು ಕಾಸಿ ನೀರು ಒಯ್ದಾಡ ನೀರಾಗ ಜೋಳ ಹಾಕಿ ಕುದಿಸ್ಬೇಕು ನೋಡ್ರಿ, ಗುಗ್ರಿ ಮಾಡ್ಬೇಕು. ಈಗ ಮಡ್ಸೋದನ್ನ ಏನು ವಿಡಿಯೋ ಮಾಡಕತ್ತಾಳತ್ತ ನೀವು ಅನ್ಕೋಬೋದು. ಭಾಳ ಜನ ಅನ್ಲಕತ್ತಾರ, ಈ ಮನೆ ಕೆಲಸ ಮಾಡೋಗಮ್ಮ ಯಾಕೆ ವಿಡಿಯೋ ಮಾಡ್ಕೊತ ಕುಂದಿರ್ತಿ, ಮಾಡಕ್ಕೆ ಬೇರೆ ಕೆಲಸ ಇಲ್ಲನೇ ತಳಿ. ಮನೆ ಕೆಲಸ ಮಾಡಿಕೊಂಡು ಸಂಸಾರ ನೋಡಿಕೊಂಡು ಜಾಬ್ ಮಾಡಿಕೊಂಡು ಇಷ್ಟೆಲ್ಲ ಮಾಡಿನೂ ನಾನು ವಿಡಿಯೋ ವ್ಲಾಗ್ ಚಾಲು ಮಾಡಿನಂತಂದ್ರೆ ಇನ್ನೂ ಏನೋ ಒಂದು ಹೆಚ್ಚಿಂದ ಸಾಧನೆ ಮಾಡ್ಬೇಕಂತೇಳಿ ಮಾಡಿರ್ತೀನಿ. ಆಡ್ಕೊಳ್ಳೋರು ಆಡ್ಕೋತಾರ, ಹಾಗೆ ಮಾತಾಡೋರು ಮಾತಾಡ್ಕೋತಾರ. ಯಾಕಂದ್ರೆ ಅವ್ರಿಗೆ ಮನೆ ಕೆಲಸ ಮಾಡೋದನ್ನು ತೋರಿಸ್ಬೇಕು ಕಾಣಿಸ್ತದ, ಹಂಗೆ ತೋರಿಸಿಲ್ಲಲ್ಲ ಅದಕ್ಕೆ ಹಂಗೆ ಅಂತಾರೆ.
ಅರ್ಬಿ ಎಲ್ಲ ಮಡಿಚಿಟ್ಟೆ ರೀ. ಒಂದು ಸ್ವಲ್ಪ ಕೆ ಡಿ ಅವ್ರದ್ದು ಬುಕ್ ಒಂದು ನನ್ನ ಕಡೆ ಉಳ್ದಿತ್ತು, ಬುಕ್ ಒಂಚೂರು ಹುಡುಕ್ಯಾಡಕತ್ತಿದ್ದ. ಬುಕ್ ಹುಡುಕ್ಯಾಡೋದ್ರೊಳಗೆ ಆ ಕಡೆ ನೀರನ್ನು ಕೈದಿದ್ದು ರೀ. ಒಲಿ ಮ್ಯಾಗೆ ನೀಟ್ ಬಂದಿದ್ನಲ್ಲ ಗುಗ್ರಿ ಕಾಸ್ಬೇಕಂತ ಹೇಳಿ ನೀರು ಕಾಯ್ದಿದ್ದು ಜೋರಾಗಿ ಮನ್ಗಂಡ ಅದ್ರಾಗ ಜೋಳ ಹಾಕಿದಾರಿ. ಈಗ ನಾ ಹಾಕ್ಲಿಕತ್ತೀನಲ್ಲ ಹಂಗೆ ಹಾಕ್ಬೇಕತ್ತ ಮರದಾಗ, ಹಿಂಗೆ ಉಲ್ಟಾ ನಾ ಏನು ತೋರಿಸ್ಲಿಕತ್ತೀನಲ್ಲ ಹಿಂಗೆ ಕೆಳಗೆ ಮಾಡಿ ಹಾಕ್ಬಾರ್ದತ್ತ. ನಮ್ಮವ್ವ ಯಾವಾಗಾರ ಒಂದು ಸಾರಿ ಹಾಕ್ಲಿ ಹಾಕಾಗ ನನಗೆ ಬೈದು ಬಿಡ್ತಿದ್ಲು, ಹಂಗೆ ಯಾಕೆ ಉಲ್ಟಾ ಹಾಕ್ತಿ ಮರದಿಂದ ಜೋಳ, ಸೀದಾ ಹಾಕಬೇಕು, ಹಂಗೆ ಹಾಕ್ಬಾರ್ದು ಅಂತ ಹೇಳ್ತಿದ್ರು. ಮಳೆ ಬರುವಾಗಂಥ ಟೈಮ್ನಾಗ ಇದಾದ್ರಿ. ಇನ್ನು ಮಳೆ ಬರ್ಲಿಕತ್ತಂದ್ರೆ ದಿನ ಹೋಗಿ ಹಾಲು ಹಿಂಡ್ಕೊಂಬರೋದೇ ಹೈರಾಣ ಅದ ಹೊಲಕ್ಕೆ ಹೋಗಿ. ಜೋಳದ ಗುಗ್ರಿ ಅಷ್ಟೇ ಹಾಕ್ಬೇಕತ್ತೇನಿಲ್ಲ, ಬೇಕಾದ್ರೆ ಸಜ್ಜಿ ಇದ್ದು ಅಂದ್ರೆ ಸಜ್ಜಿ ಗುಗ್ರಿನೂ ಹಾಕ್ಬೋದು. ಸಜ್ಜಿ ಇದ್ದು ಅಂದ್ರೆ ಸಜ್ಜಿನೂ ಹಾಕ್ತಿದ್ದೆವು. ಸಜ್ಜಿ ಇಲ್ಲ ನಮ್ಮ ಮನ್ಯಾಗ, ಮೊದಲೆಲ್ಲ ಸಜ್ಜಿ ಗುಗ್ರಿನ ಹಾಕಿವಿ. ಈ ಸಾರಿ ಜೋಳ ನಮ್ಮ ಹೊಲ್ದಾಗೆ ಬೆಳೆದೀವಿ, ಜೋಳ ಒಂಚೂರು ಹೆಚ್ಚಿಗೆ ಅದಾವು. ಹಾಕಿದ್ದೆ ಒಂದು ಬಗಸಿ ಕುದಿಲಿಕ್ಕೆ ಎಷ್ಟು ಟೈಮ್ ತಗೋತದ ಯಪ್ಪ. ಅನ್ನ ಆದ್ರೆ ಜಲ್ದಿ ಕುದೀತದ, ಜೋಳ ಜಲ್ದಿ ಕುದಿಯಂಗಿಲ್ಲ. ಕಟ್ಗಿ ಸುಟ್ಟೇ ಸುಡ್ಲಕತ್ತಾವ, ಸುಟ್ಟೇ ಸುಡ್ಲಕತ್ತಾವು. ಅಭಿ ನನ್ನ ಮಗ ಬಚ್ಚಲಾಗ ಹೋಗಿ ಶೇರ್ ಬಿಟ್ಟಾರಿ. ಅಭಿ ಸಂಕಿ ಅಭಿ ಬಚ್ಚಲಾಗ ಹೋಗ್ಯ ನೋಡು ಅಭಿ. ಆರು ಗಂಟೆ ಆಗಿತ್ರಿ. ಆಯಿ ಬಂದಳು, ಬರಾಗ ಗೋಳಿ ಪಲ್ಯ ತಂದಳ. ಮತ್ತು ಆಯಿಗೆ ಒಂದು ಸ್ವಲ್ಪ ಚಹಾ ಮಾಡಿಕೊಡ್ಬೇಕಂತ ಹೇಳಿ ಚಾ ಕಿಟ್ಟಿನ್ರಿ. ಕೈಕಾಲು ಮುಖ ತಗೊಳಕತ್ತಳ. ಅಭಿ ಎಲ್ಲಿ ಹೋಗುಸು ನಿಂದ್ರಸು ಬಿಡಲಾಗ್ಯಾನ, ಒಂದು ಸ್ವಲ್ಪ ಕೈಕಾಲು ಮೊರಿ ತಗೊಳಕ್ನು ಹಾಗೆ ಹೋಗಿ ಬೆನ್ನ ಹತ್ಲಕತ್ತಾನ. ಚಹಾ ಕೊಟ್ಟು ಒಂದು ಸ್ವಲ್ಪ ನಮ್ಮ ಎಮ್ಮಿ ಇರೋದಲ್ರಿ ಗಿಣ್ಣದ ಹಾಲು ತಂದಾರ, ಒಂದು ಸ್ವಲ್ಪ ಗಿಣ್ಣ ಎಷ್ಟು ಮಾಡ್ಬೇಕಂತೇಳಿ. ನಮ್ಮ ಮನ್ಯಾಗ ಯಾರೂ ತಿನ್ನಂಗಿಲ್ಲ, ನಾನೇ ಒಬ್ಬಾಕಿ ತಿನ್ನಾಕಿ. ನನ್ನ ಸಲುವಾಗಿ ಅಂತೇಳಿ ಸ್ವಲ್ಪ ಹಿಂಡ್ಕೊಂಬಂದಾರ. ಗಿಣ್ಣ ಮಾಡ್ಲಕತ್ತೀನಿ. ಲೈಟ್ ಹೋಗಿಬಿಟ್ಟು ಒಂದು ಸ್ವಲ್ಪ ಗದ್ರಸದು, ಮಳೆ ಬೇರೆ ಬರ್ಲಕತ್ತದ, ಲೈಟ್ ಏನು ಯಾವಾಗ ಬರ್ತಾವ ಗೊತ್ತಿಲ್ಲ, ಆದರೂ ಕತ್ಲಾಗ ಹಾಗೆ ಮಾಡ್ಲಕತ್ತೀನಿ. ಸರಿಯಾಗಿ ಕಾಣ್ಸಂಗಿಲ್ಲ ಕತ್ಲಾದಲ್ಲ. ಈಗ ಹಾಲು ಸೋಸ್ಕೊಳಕತ್ತೀನಿ ರೀ ನಾನು, ಗಿಣ್ಣದ ಹಾಲು ಒಂದು ತಾಟ್ನಾಗ ಸೋಸ್ಕೊಳಕತ್ತೀನಿ. ಸೋಸ್ಕೋಬೇಕು, ಯಾಕಂದ್ರೆ ಅದ್ರಾಗ ಹಿಂಡುವಾಗ ಅಲ್ಲಿ ಹೊಲಸು ಏನರ ಬಿದ್ದಿರ್ತಾವೆ ಕೂದಲ ಅದು ಇದು. ಬಳಕ ತಾಟ್ನಾಗೇನು ಹಾಲು ಹಾಕಿದ್ನಲ್ರಿ, ಅದ್ರಾಗ ಸಕ್ರೆ ಹಾಕಬೇಕು. ಪುಡಿ ಸಕ್ರೆ ಇತ್ತಂದ್ರೆ ಜಲ್ದಿ ಕರಗ್ತದ, ಇದು ದಪ್ಪದ ಸಕ್ರೆ ಒಂದು ಸ್ವಲ್ಪ ಪೂರ್ತಿ ಕರಗೇ ಬೇಕು. ಅದ್ರಾಗ ಕರಗ್ತಂದ್ರೆ ಚಂದಾಗೆ ಸ್ವೀಟ್ ಆಗ್ತದೆ, ಇಲ್ಲಾಂದ್ರೆ ಹತ್ತು ನಿಮಿಷದಾಗ ಕುದೀತಿರ್ತದ ಅದು ವಡ ಆಗಿಬಿಡ್ತಾವು, ಪೇಡೆದ ಗತ್ಲೆ ಆಗ್ತದ. ಇಲ್ಲಾಂದ್ರೆ ಹಾಗೆ ಕರಗ್ಲಾರ್ದೆ ತಳದ ಹಾಗೆ ಕೂತ್ಬಿಡ್ತದೆ. ಪೂರ್ತಿ ಕರಗಿಸ್ಬೇಕು ಸಕ್ರೆ ನೀರ ಹಾಲ್ನಾಗ. ಈಗ ಇಲ್ಲಿ ನಾನು ನೀರು ಕಾಸ್ಲಿಕ್ಕೆ ಇಟ್ಟೀನಿ ರೀ, ನೀರ ಕೈದಾವು ಬರ್ಚಕ. ಈಗ ಇದ್ರ ಮ್ಯಾಗ ಅದು ಹಾಕಿಟ್ಟಿದ್ದ ತಾಟ್ ಏನೈತಲ್ಲ ಹಾಲು ಹಾಕಿದ್ದು ಅದು ತಂದಿಟ್ಟು ಅದ್ರ ಮ್ಯಾಗ ಒಂದು ಹತ್ತು ನಿಮಿಷ ಮುಚ್ಚಿಟ್ಟು ಕುದಿಸ್ಬೇಕ್ರಿ. ಬೇಕಂದ್ರೆ ಜೋರು ಇಟ್ರು ನಡೀತದ ಉರಿ, ಸಣ್ಣ ಇಟ್ರು ನಡೀತದ. ಅಲ್ಲಿ ಗಿಣ್ಣ ಮಾಡ್ಲಿಕ್ಕಿಟ್ಟು ಇಲ್ಲಿ ನೀರು ಕಾಸ್ಲಿಕತ್ತೀನಿ ನೋಡ್ರಿ. ಗುಗ್ರಿದೆಲ್ಲ ಒಲಿ ಮ್ಯಾಗಿಂದ ಇಳಿಸಿ ನನ್ನ ಮಗಳು ಮತ್ತು ಅವ್ರ ಕಾಕ ಬಂದ್ರು ಹುಬ್ಳಿದಿಂದ. ಮಾನಮ್ಮಿಗೆಲ್ಲ ಮನೆಯೆಲ್ಲ ತೊಳೆದು ಅವ್ರ ಆಯಿ ಸೀದಾ ಜಳಕ ಮಾಡಿ ಅರ್ಬಿ ಬ್ಯಾಗ್ ನಾನು ತಂದಿದ್ದೆಲ್ಲ ಒಗ್ದು ಹಾಕ್ರಿ ಅಂತ ಹೇಳಿದ್ಲು. ಆಯಿ ಅವ್ರಿಗೆ ಅರ್ಬಿ ಒಗ್ದು ಹಾಕ್ತೀನಿ, ಜಳಕ ಮಾಡತನ ನೀರು ಕಾಸ್ಲಿಕ್ಕೆ ಇಟ್ಟಿದ್ದೆ. ನೀರು ಕಾಸ್ಲಿಕ್ಕೆ ಅಲ್ಲಿಟ್ಟು ಬರೋದ್ರಾಗೆ ಒಂದು ಹತ್ತು ನಿಮಿಷ ಆಗಿತ್ತು ನೋಡಿ, ಕರೆಕ್ಟ್ ಒಂದು ಸೆಕೆಂಡು ಹೆಚ್ಚಾಗಿಲ್ಲ, ಒಂದು ಸೆಕೆಂಡು ಕಮ್ಮಿ ಆಗಿಲ್ಲ. ಈ ರೀತಿಯಾಗಿ ಮಸ್ತನಾಗಿ ಕುದ್ದು ಬಿಟ್ಟದ. ಒಂದು ಸ್ವಲ್ಪ ನೀರು ಮ್ಯಾಗ ಟೋ ಒಂದು ತಾಟ್ ಮುಚ್ಚಿನಲ್ಲ, ನೀರು ನೀರು ಸ್ವಲ್ಪ ಬಿಟ್ಟದ ನೋಡ್ರಿ ಅದಷ್ಟೇ, ಮತ್ತೇನಿಲ್ಲ. ಆದ್ರೆ ಬೆಂದದ ಚಂದಾಗೆ. ಏಲಕ್ಕಿ ಹಾಕೊಳ್ಳೋರು ಹಾಕೋಬೋದು, ನನಗೆ ಏಲಕ್ಕಿ ಇಷ್ಟ ಆಗಂಗಿಲ್ಲ ಇದ್ರಾಗ ಹಾಕ್ಲಿಕ್ಕೆ, ಹಾಗಾಗಿ ಹಾಕಿಲ್ಲ ಅಷ್ಟೇ. ಆದ್ರೆ ಎಷ್ಟು ಚಂದ ಕಾಣಿಸ್ಲಿಕತ್ತದ ನೋಡ್ರಿ. ಗಿಣ್ಣನು ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೆಯದು.
ರೊಕ್ಕ ಕೊಟ್ರೆ ಹಾಲು ಎಲ್ಲಿ ಬೇಕಾದರೂ ಸಿಗ್ತಾವೆ, ಎಲ್ಲಿ ಬೇಕಾದ್ರೆ ಯಾವಾಗ ಬೇಕಾದಾಗ ಸಿಗ್ತಾವೆ. ಆದ್ರೆ ಗಿಣ್ಣದ ಹಾಲು ಯಾವಾಗಲೂ ಸಿಗಂಗಿಲ್ಲ. ಯಾಕಂದ್ರೆ ಆ ದನ ಕರುಗಳು ಹಾಕಿದಾಗ ಅಷ್ಟೇ ಅಲ್ಲ ಸಿಗೋದು ಗಿಣ್ಣ. ಇಲ್ಲಿ ಕೊಯ್ದು ಇಟ್ಟಿನಿ ನೋಡ್ರಿ, ಚಾಕುಲೆ ಕಟ್ ಮಾಡೀನಿ. ಎಷ್ಟು ಚಂದ ಪೇಡೆ ಕಾಣಿಸ್ದಂಗೆ ಕಾಣಿಸ್ಲಕತ್ತಾವ ನೋಡ್ರಿ. ಮಸ್ತನಾಗಿ ಆಗ್ಯಾವು. ಸುಡ್ಲಕತ್ತದ ಬರ್ಚಕ, ಭಾಳ ಸುಡ್ಲಕತ್ತದ. ಕರೆಕ್ಟಾಗಿ ಬಂದದ. ಕರಗಿತಿಲ್ಲ ಅಂದ್ರೆ ಮಾತ್ರ ತಳದ ಸಕ್ರೆ ಕೂತು ಬಿಡ್ತದ ಹಾಗೆ. ತಾರೀಕು ಅಂದರೆ ಎರಡನೇ ತಾರೀಕಿಂದ ವಿಡಿಯೋ ಅದಿದ್ದು. ನಾಳೆಗೆ ನನ್ನ ಮಗಂದು ಹುಟ್ಟಹಬ್ಬ ಅದ. ಹಾಗಾಗಿ ನಮ್ಮ ಜಾನ್ವಿ ಬಂದಾಳ, ರಜಾನು ಆದಲ್ಲ ಈಗ ಮನ್ನಮಿಗೆ. ನಾನು ನೋಡ್ತೀನಿ ಮಮ್ಮಿ ಅಂತೇಳಿ ನೋಡ್ಲಿಕತ್ತಳ ವಿಡಿಯೋದಾಗ. ಅವ್ರ ತಮ್ಮಗೆ ಆಡ್ಸ್ಲಿಕ್ಕೆ ಹೋದ್ರ ಅವ ಎಲ್ಲಿ ಮುಟ್ಟಿಸ್ಬಿಡಲ್ಲಾಗ್ಯಾನ. ರಾಟಿ ಇಲ್ಲ ಆಕಿಂದು, ಭಾಳ ದಿನ ರಾಟಿ ತಪ್ಪ್ಯದ ಈಗ ರೂಢಿ ಇಲ್ಲಾರ ಸಲೆಂದ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ನ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ರೀ. ವಿಡಿಯೋ ನೋಡೋದಕ್ಕಾಗಿ ಎಲ್ರಿಗೆ ಧನ್ಯವಾದಗಳು.